Edens ನ್ಯೂಸ್ಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಸಿಲಿಂಡರ್ ಸ್ಫೋಟಗೊಂಡ ಪರಿಣಾಮ ಗೋಕಾಕ್ ಬಡಂಗ್ ಫ್ಯಾಕ್ಟರಿಯೊಂದು ಸುಟ್ಟು ಭಸ್ಮವಾಗಿರುವ ಘಟನೆ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ರಬಕವಿ ನಗರದ ಕಂಟಿ ಬಸವೇಶ್ವರ ಹತ್ತಿರ ನಡೆದಿದೆ. ಈ ಫ್ಯಾಕ್ಟರಿಯು ಮೊಹಮ್ಮದ್ ಹುಸೇನ್ ಸಾಬ್ ಗೋಕಾಕ್ ಎಂಬುವರಿಗೆ ಸೇರಿದೆ. ಇನ್ನು ಮಧ್ಯರಾತ್ರಿ ಒಂದು ಗಂಟೆಗೆ ಏಕಾಏಕಿ ಸಿಲಿಂಡರ್ ಸ್ಫೋಟಗೊಂಡಿದ್ದು, ಇದರಿಂದ ಸುಮಾರು ಐವತ್ತು ಲಕ್ಷ ರೂಪಾಯಿ ಬೆಲೆ ಬಾಳುವ ವಸ್ತುಗಳು ಹಾನಿಗೀಡಾಗಿವೆ. ಈ ಸಂಬಂಧ ತೇರದಾಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ.
Current भी सेफ्टी है, सब सेफ्टी है।
Mohammed Ali Hussain Sab Gokak sweet factory, ಬಡಂಗ್ factory ಮಾಲ್ರಿ ಇದ. ಮತ್ತು ರಾತ್ರಿ ಒಂದು ಗಂಟೆಗೆ ನಮಗೆ ಅಗಲ್ ಮಗನ ಮನ್ಯಾನವ್ರು ಫೋನ್ ಹಚ್ಚರು, ನಿಮಗೆ ಫ್ಯಾಕ್ಟ್ರಿಯಾಗ ಉರಿ ಹತ್ತೈತೆ ಅಂತ ಹೇಳಿ. ಆಮೇಲೆ ಬರೋಟಿಗೆ ಎರಡು ಮೂರು ಗ್ಯಾಸ್ ಇದ್ದುರವ, ಕಮರ್ಷಿಯಲ್ ಗ್ಯಾಸ ಎರಡು ಮೂರು ಹೊಡೆದಿದ್ದುರವ. ಹೊಡ್ಯಾನ ಫೈರ್ ಗ್ರೇದಾಗ ಫೋನ್ ಹಚ್ಚಿದ್ವು, ಅವ್ರು ಬಂದು ಎಲ್ಲ ಉರಿ ಅದು ಹಚ್ಚ ಹಚ್ಚಿದ ಉರಿ ಆರಿಸಿ ಹೋಗ್ಯಾರ ಅವ್ರು. ನುಕ್ಸಾನ್ ಹಂಕಿ ಭಾಳ ಆಗೈತೆ. ಮಷಿನ ಮಷಿನರಿ ಇಲ್ಲಂದ್ರೆ ಒಂದು ಐವತ್ತು ಲಕ್ಷ ರೂಪಾಯಿ ಮಷಿನರಿ ಇತ್ತು. ಆಮೇಲೆ ಒಂದು ಹತ್ತು ಲಕ್ಷ ರೂಪಾಯ್ದ ರಾ ಮಟೀರಿಯಲ್ ಇತ್ತು ರೀ. ಟೋಟಲ್ ಒಂದು ಅರವತ್ತು ಅರವತ್ತೈದು ಲಕ್ಷ ರೂಪಾಯಿದ ಮಾಲ್ ನುಕ್ಸಾನ್ ಆಗೈತೆ ನಮ್ಗೆ.
ನಿಮ್ಗೆ ಯಾರ ಮ್ಯಾಗೇನು ಸಂಶಯ ಐತೆ?
ಯಾರ ಮ್ಯಾಗೇನು ಸಂಶಯ ಇಲ್ಲ ರೀ. ಗ್ಯಾಸ್ದ ಪ್ರಾಬ್ಲಮ್ ಅನ್ಸೈತೆ ನಮಗೆ. ಕರೆಂಟ್ ಸರ್ಕ್ಯೂಟ್ ಅಂತೂ ಆಗಿಲ್ಲ ರೀ. ಗ್ಯಾಸಿಂದ ಪ್ರಾಬ್ಲಮ್ ಅನ್ಸೈತೆ ನಮ್ಗೆ. ಯಾರ ಮ್ಯಾಗ ಏನು ಸಂಶಯ ಇಲ್ಲ ರೀ. ಮೊಹಮ್ಮದ್ ಅಲಿ ಹುಸೇನ್ ಸಾಬ್ ಗೋಕಾಕ ಸ್ವೀಟ್ ಫ್ಯಾಕ್ಟ್ರಿ, ಬಡಂಗ್ ಫ್ಯಾಕ್ಟ್ರಿ ಮಾಲ್ರಿ ಇದ. ಮತ್ತು ರಾತ್ರಿ ಒಂದು ಗಂಟೆಗೆ ನಮಗೆ ಅಗಲ್ ಮಗನ ಮನ್ಯಾನವ್ರು ಫೋನ್ ಹಚ್ಚರು, ನಿಮಗೆ ಫ್ಯಾಕ್ಟ್ರಿಯಾಗ ಉರಿ ಹತ್ತೈತೆ ಅಂತ ಹೇಳಿ. ಆಮೇಲೆ ಬರೋಟಿಗೆ ಎರಡು ಮೂರು ಗ್ಯಾಸ್ ಇದ್ದುರವ, ಕಮರ್ಷಿಯಲ್ ಗ್ಯಾಸ ಎರಡು ಮೂರು ಹೊಡೆದಿದ್ದುರವ. ಹೊಡ್ಯಾನ ಫೈರ್ ಗ್ರೇದಾಗ ಫೋನ್ ಹಚ್ಚಿದ್ವು, ಅವ್ರು ಬಂದು ಎಲ್ಲ ಉರಿ ಅದು ಹಚ್ಚ ಅವ್ರಿಗೆ ಆರಿಸಿ ಹೋಗ್ಯಾರ ಅವ್ರು. ನುಕ್ಸಾನ್ ಅಂಕಿ ಭಾಳ ಆಗೈತೆ. ಮಷಿನ ಮಷಿನರಿ ಇಲ್ಲಂದ್ರೆ ಒಂದು ಐವತ್ತು ಲಕ್ಷ ರೂಪಾಯಿ ಮಷಿನರಿ ಇತ್ತು ರೀ. ಆಮೇಲೆ ಒಂದು ಹತ್ತು ಲಕ್ಷ ರೂಪಾಯ್ದ ರಾ ಮಟೀರಿಯಲ್ ಇತ್ತು ರೀ. ಟೋಟಲ್ ಒಂದು ಅರವತ್ತು ಅರವತ್ತೈದು ಲಕ್ಷ ರೂಪಾಯಿದ ಮಾಲ್ ನುಕ್ಸಾನ್ ಆಗೈತೆ ನಮ್ಗೆ.
ವಿಧಾನ ಪರಿಷತ್ ಚುನಾವಣೆಯ ಟಿಕೆಟ್ ಹಂಚಿಕೆಗೆ ಸಂಬಂಧಿಸಿದಂತೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ನವದೆಹಲಿಯಲ್ಲಿ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಚುನಾವಣೆ ಸಂದರ್ಭಗಳಲ್ಲಿ ಯಾರು ನಮ್ಮ ಪಕ್ಷದ ಪರವಾಗಿ ಶ್ರಮಿಸಿದ್ದಾರೆ ಅವರಿಗೆ ಮೊದಲ ಆದ್ಯತೆ ನೀಡಲಾಗಿದೆ. ಇನ್ನು ಕುಟುಂಬ ರಾಜಕಾರಣ ಮಾಡುವವರಿಗೆ ಅವಕಾಶ ನೀಡಿಲ್ಲ. ಪಕ್ಷಕ್ಕಾಗಿ ಹಗಲಿರುಳು ದುಡಿದವರ ಪಟ್ಟಿ ಸಿದ್ಧಪಡಿಸಿ ಕಾಂಗ್ರೆಸ್ ನಾಯಕರಿಗೆ ನೀಡಲಾಗಿದೆ ಎಂದು ತಿಳಿ ತಿಳಿಸಿದ್ದಾರೆ.
ಸುಮಾರು ಮುನ್ನೂರಕ್ಕೂ ಹೆಚ್ಚು ಜನ ನಾಯಕರುಗಳು ಕೇಳ್ತಾ ಇದ್ದಾರೆ. ನಾನು ಪಕ್ಷದಲ್ಲಿ ಯಾರು ದುಡಿದಿದ್ದಾರೆ ಅಂಥವರ ಪಟ್ಟಿಯನ್ನು ನಾನು ಸಲ್ಲಿಸಿದ್ದೇನೆ. ಯಾರು ನನ್ನ ಬಂದು ಕೇಳ್ಕೊಂಡಿದ್ರು, ಯಾರು ಅರ್ಹತೆ ಇತ್ತು ಅದನ್ನೆಲ್ಲ ಕೇಳಿದ್ದೇವೆ. ಒಂದು ರೌಂಡ್ ಮೀಟಿಂಗ್ ಆಗಿದೆ. ಇನ್ನು ಎ ಸಿ ಸಿ ಅಧ್ಯಕ್ಷರು ಬೇರೆ ಬೇರೆ ಲೀಡರ್ಸ್ ಹತ್ರ ಎಲ್ಲ ಮಾತಾಡಬೇಕು. ಕೆಲವು ಮಂತ್ರಿಗಳೆಲ್ಲ ಬಂದು ಕೆಲವು ಅನೇಕ ಸಲಹೆಗಳನ್ನು ಕೊಟ್ಟಿದ್ದಾರೆ, ಪಕ್ಷದ ಕಾರ್ಯಕರ್ತರು ಹೇಳಿದ್ದಾರೆ, ಶಾಸಕರು ಹೇಳಿದ್ದಾರೆ. ಸೊ ಎಲ್ಲ ಸಮಾಜಕ್ಕೂ ಅವಕಾಶ ಮಾಡಿಕೊಡ್ಬೇಕು. ಎಲ್ಲ ಸಮಾಜಕ್ಕೂ ಈಗ ಒಂದೇ ಸತಿ ಮಾಡೋಕ್ಕಾಗಲ್ಲ. ಏಳು ಜನಕ್ಕೆ ಮಾತ್ರ ನಾವು ಅವಕಾಶ ಮಾಡಿಕೊಡ್ಬೋದು. ಮಿಕ್ಕಿದ್ನ ನೆಕ್ಸ್ಟ್ ಟೈಮ್ ನಾವು ಮಾಡ್ಕೊಡ್ತೀವಿ. ಇನ್ನು ನೆಕ್ಸ್ಟ್ ಟೈಮ್ ತಿರ್ಗಾ ಎರಡು ವರ್ಷಕ್ಕೆ ತಿರ್ಗಾ ನಮಗೆ ಇದೇ ರೀತಿ ಅವಕಾಶ ಸಿಗ್ತದೆ, ಆಗೂ ಕೂಡ ನಾವು ಮಾಡ್ಕೊಡ್ತೀವಿ. ಈಗ ಪಕ್ಷ ಏನು ಹೇಳ್ತದೆ ನಮ್ಮ ಲಿಸ್ಟನ್ನ ಅವ್ರಿಗೆ ಸಬ್ಮಿಟ್ ಮಾಡ್ತೀವಿ. ಸೊ ಅವರು ಎ ಸಿ ಸೆಕ್ರೆಟರಿಗಳ ಹತ್ರ ಕೂಡ ಪಟ್ಟಿ ತೆಗೆದುಕೊಳ್ತಾರೆ. ಯಾರು ಚುನಾವಣಾ ಸಂದರ್ಭದಲ್ಲಿ ಯಾರು ಕೆಲಸ ಮಾಡಿದ್ರು, ಏನು ಮಾಡಿದ್ರು, ಅವ್ರ ಹಿನ್ನೆಲೆ, ಅವ್ರ ಏರಿಯಾಲಿ ಏನು ನಮಗೆ ಪರ್ಫಾರ್ಮೆನ್ಸ್ ಇದೆ, ಯಾರು ನಮ್ಮ ಪಕ್ಷಕ್ಕೆ ತ್ಯಾಗ ಮಾಡಿದ್ದಾರೆ, ಯಾರು ಶ್ರಮ ಪಟ್ಟಿದ್ದಾರೆ, ಯುವಕರಿಗೆ, ಹಿರಿಯರಿಗೆ ಎಲ್ಲರೂ ಕೂಡ ಒಂದು ಸಮತೋಲನದಿಂದ ಪಕ್ಷದ ವರಿಷ್ಠರು ತೀರ್ಮಾನ ಮಾಡ್ತಾರೆ.
ಸರಿ, ಕೊಟ್ಟವರಿಗೆ ಕೊಡೋದ್ ಬೇಡ, ಹೊಸಬ್ರಿಗೆ ಕೊಡಿ, ಕುಟುಂಬದವರಿಗೆ ಕೊಡೋದ್ ಬೇಡ ಅನ್ನೋದೆಲ್ಲ ಕೇಳ್ತಿದ್ದಾರೆ ಸರ್.
ಇಲ್ಲ, ಸಿ ಕುಟುಂಬ ಯಾರು ಇಲ್ಲಿಲ್ಲ, ಕುಟುಂಬ ಯಾರು ಕುಟುಂಬ ಯಾರು ಇಲ್ಲ.
ಕಾರ್ಯಕರ್ತರಿಗೆ ಕೊಡಿ, ಕಾರ್ಯಕರ್ತನ ಗಮನಿಸ್ಕೊಳ್ಳಿ ಅಂತ. ಹಾ ಸರ್,
ಒಂದು ಮಾತ್ರ ನಾವೇ ಮಾತು ಕೊಟ್ಟಿದ್ದೀವಿ, Sitting M L A ಇದ್ದವರು ಬಿಟ್ಟುಕೊಟ್ಟಿರುವಂತ ಒಂದು ಅವೆಲ್ಲ ನಿನ್ ಮಾತೆಲ್ಲ ನಾ ಕೇಳಕ್ಕಾಗಲ್ಲ.
ಹಾ sir.
ನಾವು ಕೆಲವ್ರಿಗೆ ಮಾತು ಕೊಟ್ಟಿದ್ದೀವಿ, ಆ ಮಾತಂತೆ ಕೆಲವು ಸಂದರ್ಭದಲ್ಲಿ ನಾವು ನಡ್ಕೊಳ್ಬೇಕಾಗ್ತದೆ.
Sir, P M is going to Kanyakumari on thirtieth.
Sir, P M is going on Dhyan from May thirtieth. P M is going on Dhyan just like uh, last time, sir. This time is going to Vivekananda.
See why see
एक मिनट, एक मिनट. अरे sir.
dharma, worship, all it is their personal faith. We do, I don't want to interfere and comment on it. If something good for him, if you want to have peace, if you want to gain something more power, let him do it. Why should we interfere in his personal uh, faith and uh, wisdom? I don't want to inter- interfere.
Sir, he also said that God has sent.
ಸರಿ sir, One minute, one minute.
एक second. Sir, he also said that God has sent him to make India developed by twenty forty.
ಕರ್ನಾಟಕದಲ್ಲಿ ಒಬ್ಬ ಅಧಿಕಾರಿ ಆತ್ಮಹತ್ಯೆ.
No, that already uh, my office, uh, my party has already reacted to it.
I don't want to comment much on that.
Sir, ಈಗ ಕರ್ನಾಟಕದಲ್ಲಿ ಒಬ್ಬ ಅಧಿಕಾರಿ ಏನಂತಂದ್ರೆ ಸಾವಿಗೀಡಾಗಿದ್ದಾರೆ,
Sir, ಈಗ ವಾಲ್ಮೀಕಿ
ನೋಡಪ್ಪ, ನಾವು ಯಾರಾಗಿದ್ದಾರೆ, ಡೆತ್ ನೋಟ್ ಬಂದಿದೆ.
ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ಈಗಾಗಲೇ ನಮ್ಮ ಹೋಮ್ ಮಿನಿಸ್ಟರ್, ಚೀಫ್.
ಮಹಿಳೆಯರ ಮೇಲೆ ನಿರಂತರವಾಗಿ ನಡೆಯುತ್ತಿರುವ ದೌರ್ಜನ್ಯವನ್ನ ಖಂಡಿಸಿ ನಂಜನಗೂಡಿನಲ್ಲಿ ನಮ್ಮ ಭಾರತ ರೈಸು ಮೈಸೂರು ವತಿಯಿಂದ ಮೌನ ಮೆರವಣಿಗೆ ನಡೆಸಲಾಯಿತು. ನಗರದ ಹುಲ್ಲಹಳ್ಳಿ ವೃತ್ತದಿಂದ ಅಂಬೇಡ್ಕರ್ ವೃತ್ತದವರೆಗೆ ನಮ್ಮ ಭಾರತ ಮೈಸೂರು ವತಿಯಿಂದ ಪ್ರತಿಭಟನಾಕಾರರು ಮೌನವಾಗಿ ಕಾಲ್ನಡಿಗೆ ಮೂಲಕ ಮೆರವಣಿಗೆ ಮಾಡಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇನ್ನು ಅತ್ಯಾಚಾರ, ಲೈಂಗಿಕ ದೌರ್ಜನ್ಯ, ಮರ್ಯಾದೆ ಹತ್ಯೆ ಹಾಗೂ ಅಪಹರಣ ಹೀಗೆ ಹಲವಾರು ವಿಧಗಳಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯ ನಡೆಯುತ್ತಿದೆ. ಇದಕ್ಕೆ ಬ್ರೇಕ್ ಹಾಕಬೇಕು. ದೇಶದಲ್ಲಿ ಮಹಿಳೆಯರ ಮೇಲಿನ ದೌರ್ಜನ್ಯ ತಡೆಯಲು ಕಠಿಣ ಕಾನೂನುಗಳನ್ನ ಜಾರಿಗೊಳಿಸಬೇಕು ಎಂದು ಒತ್ತಾಯವನ್ನ ಕೂಡ ಮಾಡಿದ್ರು. ಎಸ್, ಈ ಬಗ್ಗೆ ವಿಜಯ್ ಕುಮಾರ್ ಅನ್ನೋರು ಏನ್ ಮಾತನಾಡಿದಾರೆ ನೋಡ್ಕೊಂಬರೋಣ ಬನ್ನಿ.
ಗುಣಗಾನ ಮಾಡಿದ್ರು ಅವನ ಬಗ್ಗೆ. ಅಂಥದ್ರಲ್ಲೂ ಸುಧಾ ಕೆಲವರು ವಿಕೃತರು, ಅದರಲ್ಲೂ ವಿಶೇಷವಾಗಿ ಕುಮಾರಸ್ವಾಮಿ ಅಂತ ಈ ರಾಜ್ಯವನ್ನ ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಆಳ್ದಂತ ಒಬ್ಬ ಮುಖ್ಯಮಂತ್ರಿ ತನ್ನ ಅಣ್ಣನ ಮಗ ಮಾಡಿದನಂತ ಸಮರ್ಥನೆ ಮಾಡ್ಕೊತಾರೆ. ಇದು ಸಮಾಜಕ್ಕೆ ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವ್ರು ಈ ತರ ಸಮರ್ಥನೆ ಮಾಡ್ಕೊಂಡು ಹೇಳಿಕೆಯನ್ನ ಕೊಡ್ತಕ್ಕಂಥದ್ದು, ಪ್ರಕರಣವನ್ನ ದಿಕ್ತಪ್ಸಂತ ಮಾಡ್ತಿರೋದ್ರಿಂದ ಇವ್ರು ಇವ್ರು ಇವರಿಗೆ ಯಾವ ರೀತಿ ನೈತಿಕತೆ ನೈತಿಕತೆ ಸಿಗುತ್ತೆ? ಜನರು ಇವ್ರನ್ನ ಯಾವ ರೀತಿ ಬೆಂಬಲಿಸ್ತಾರೆ? ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿದ್ದವರು ಈ ತರವಾದ ವಿಕೃತ ಕಾಮಿಗಳು ಈ ಪ್ರಪಂಚದಲ್ಲಿ, ಈ ದೇಶದಲ್ಲಿ, ಅದರಲ್ಲೂ ವಿಶೇಷವಾಗಿ ನಮ್ಮ ನಾಡಿನಲ್ಲಿ, ಅದು ನಮ್ಮ ಪಕ್ಕದ ಜಿಲ್ಲೆಯಲ್ಲಿ ಇದ್ದಾರೆ. ಇಂಥವ್ರನ್ನ ನಮ್ಮ ಜನ ಬಂದು ನಮ್ಗೆ ಮತ್ತೆ ಮತ ಕೊಡಿ ಅಂತ ಕೇಳ್ತಾರೆ. ಅಮಾಯಕ ಜನರು ಮತ್ತೆ ಅವ್ರಿಗೆ ಯಾವುದೋ ಒಂದು ಆಮಿಷಕ್ಕೋ ಅಥವಾ ಮತ್ತೊಂದು ಕಾರಣಕ್ಕೆ ಓಟ್ ಹಾಕಿ ಗೆಲ್ಲಿಸಿ ತಿರುಗಿ ಅದೇ ಪ್ರವೃತ್ತಿಯವರ ತಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು, ರಾಜಕೀಯ ಎಲ್ಲ ಪ್ರಭಾವವನ್ನು ದುರುಪಯೋಗ ಪಡಿಸ್ಕೊಂಡು ಮಹಿಳೆಯರ ಮೇಲೆ ದೌರ್ಜನ್ಯಗಳನ್ನ ನಡೆಸ್ತಾರೆ. ಇದು ಹಲವಾರು ಪ್ರಕರಣದಿಂದ ಯಾವನಪ್ಪವ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ ಅಂತ ಬಿಜೆಪಿ ಇದ್ದಾಗ ಏನ್ ಮಾಡಿದ್ರು? ಆ ಪ್ರಕರಣ ಮುಚ್ಚಾಕಿದ್ರು. ಇದು ಹಾಗೆ ಆಗ ಹಾಗೆ ಆಗ್ಬಾರ್ದು. ಆ ಪ್ರಕರಣ ರೀತಿ ಆಗ್ಬೋದು. ಸಾಕಷ್ಟು ಜನಕ್ಕೆ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ. ಇವತ್ತು ತಮ್ಮ ಮಾನ ಮರ್ಯಾದೆಗಳನ್ನ ಬಿಟ್ಟು ಮನೆಯಲ್ಲಿ ತಮ್ಮ ಬದುಕನ್ನ ಕಷ್ಟ ಕಾಲದಲ್ಲಿ ಅನುಭವಿಸ್ತಾ ಇದ್ದಾರೆ. ಪ್ರಪಂಚಕ್ಕೆ ಅವ್ರ ಮುಖ ತೋರ್ಸಕ್ಕಾಯ್ತಿಲ್ಲ, ಮಕ್ಕಳಿಗೆ ತೋರ್ಸಕ್ಕೆ ಹೇಳಕ್ಕಾಯ್ತಿಲ್ಲ, ಗಂಡರಿಗೆ ತೋರ್ಸಕ್ಕಾಯ್ತಿಲ್ಲ. ನನಗನ್ನಿಸ್ತಾರೆ ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಂಡಿರ್ಬೋದು ಒಳಗೆ, ಅದು ಇನ್ನೂ ಬೆಳಕೆ ಬಂದಿಲ್ಲ.
ಹೌದು ನಿಜ,
ಆಗ ಇದಕ್ಕೆ ಸಮಗ್ರವಾದಂಥ ತನಿಖೆ ಆದ್ರೆ ಖಂಡಿತವಾಗ್ಲೂ ನೊಂದ ಏನು ಸಂತ್ರಸ್ತರು, ನೊಂದ ಕುಟುಂಬಕ್ಕೆ ಅವ್ರಿಗೆ ನ್ಯಾಯ ಸಿಗುತ್ತೆ. ಸರ್ಕಾರ ಗಂಭೀರವಾಗಿ ತಕೊಂಡಿದೆ, ಆದ್ರೆ ನಡ್ಕೊಳ್ಳೋ ರೀತಿ ಸರಿ. ನೀವು ಗಂಭೀರವಾಗಿ ತಕೊಳ್ಳೋದು ಅಷ್ಟೇ ಎಲ್ಲ ಪ್ರಮುಖ ಅಲ್ಲ, ಆದ್ರೆ ನಡ್ಕೊಳ್ಳೋ ರೀತಿನೂ ಪ್ರಮುಖ. ಎಸ್ ಐ ಟಿ ರಚನೆ ಮಾಡಿದಿರಿ, ಎಸ್ ಐ ಟಿಲಿ ಇದೇ ಒಬ್ಬ ಸಾಮಾನ್ಯದವನಾಗಿದ್ರೆ ಬಿಟ್ಬಿಡ್ತೀರಾ ನೀವು? ಮನೆ ಸಿದ್ದರಾಮಯ್ಯ ಪ್ರಶ್ನೆ ಮಾಡ್ತೀರಿ, ಗೃಹ ಮಂತ್ರಿ ಸಾಮಾನ್ಯ ವ್ಯಕ್ತಿಗಳು ನನ್ನಂತನಾದ್ರೆ ಬಿಡ್ಬಿಡ್ತೀರಾ? ಇಮಿಡಿಯೇಟ್ಲಿ ಕಸ್ಟಡಿ ತಗೋತೀರಿ ಒಬ್ಬ ರಾಜಕಾರಣಿ. ಆದ್ರೆ ನಮ್ಮ ಭಾರತ ದೇಶದಲ್ಲಿ ಪ್ರಧಾನಮಂತ್ರಿಗೂ ಒಂದೇ ಓಟು, ಬೀದಿಲಿ ಹೋಗೋ ಭಿಕ್ಷುಕನು ಒಂದೇ ಓಟು, ಸಂವಿಧಾನ ಎಲ್ಲರಿಗೂ ಒಂದೇ. ಆದ್ರೆ ಅದನ್ನ ಉಲ್ಲಂಘನೆ ಮಾಡ್ತಿರೋದು ಈ ಕಾಂಗ್ರೆಸ್ ಸರ್ಕಾರವೇ. ಯಾವುದೇ ಮುಲಾಜಿಲ್ದೆ ಅವ್ನು ಯಾವನೇ ಆಗಿರ್ಲಿ ಎಂತವನೇ ಆಗಿರ್ಲಿ, ಈಗಾಗ್ಲೇ ಅವ್ರ ಮೇಲೆ ಪ್ರಕರಣ ಒಂದಲ್ಲ ದಾಖಲಾಗಿವೆ. ಮಹಿಳೆಯರು ಯಾರು ನೊಂದಂತ ಮಹಿಳೆಯರಿಗೆ ಸಾಂತ್ವನ ಹೇಳಿ ಅವ್ರನ್ನ ಕರ್ಕೊಂಡು ಅವ್ರಿಗೆ ಏನ್ ಕೊಡ್ಬೇಕು ಸರ್ಕಾರದಿಂದ ರಕ್ಷಣೆ ಪರಿಹಾರಗಳನ್ನ ಕೊಟ್ಟು, ಏನು ಪ್ರಜ್ವಲ್ ರೇವಣ್ಣ ಅಂತ ಹೇಳಿದ್ರೆ ನೇರವಾಗಿ ವಿಶೇಷ ಕೋರ್ಟ್ನ ನೇಮಿಸಿ ತ್ವರಿತಗತಿಯಲ್ಲಿ ನ್ಯಾಯ ಅದನ್ನ ವಿಚಾರಣೆ ನಡೆಸಿ ಅವನ್ನ ಗಲ್ಲಿಗೇರಿಸಬೇಕು. ಗಲ್ಲಿಗೇರ್ಸಕ್ಕೆ ಎಲ್ಲಾ ರೀತಿಯಾದ ಎವಿಡೆನ್ಸ್ ದಾಖಲೆಗಳು ನಿಮ್ಮಲ್ಲೇ ಇದೆ, ಎಲ್ಲ ಇದೆ, ಸಾಕ್ಷಿಗಳಿವೆ. ತ್ವರಿತಗತಿ ಮಹನೀಯರು ಆ ಮಹಾನುಭಾವನ ಗುಣಗಾನ ಮಾಡಿದ್ರು ಅವನ ಬಗ್ಗೆ. ಅಂಥದ್ರಲ್ಲೂ ಸುಧಾ ಕೆಲವರು ವಿಕೃತರು, ಅದರಲ್ಲೂ ವಿಶೇಷವಾಗಿ ಕುಮಾರಸ್ವಾಮಿ ಅಂತ ಈ ರಾಜ್ಯವನ್ನ ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಆಳ್ದಂತ ಒಬ್ಬ ಮುಖ್ಯಮಂತ್ರಿ ತನ್ನ ಅಣ್ಣನ ಮಗ ಮಾಡಿದನಂತ ಸಮರ್ಥನೆ ಮಾಡ್ಕೋತಾರೆ. ಇದು ಸಮಾಜಕ್ಕೆ ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವ್ರು ಈ ತರ ಸಮರ್ಥನೆ ಮಾಡ್ಕೊಂಡು ಹೇಳಿಕೆಯನ್ನ ಕೊಡ್ತಕ್ಕಂಥದ್ದು, ಪ್ರಕರಣವನ್ನ ದಿಕ್ತಪ್ಸಂತ ಮಾಡ್ತಿರೋದ್ರಿಂದ ಇವ್ರು ಇವ್ರು ಇವರಿಗೆ ಯಾವ ರೀತಿ ನೈತಿಕತೆ ನೈತಿಕತೆ ಸಿಗುತ್ತೆ? ಜನರು ಇವ್ರನ್ನ ಯಾವ ರೀತಿ ಬೆಂಬಲಿಸ್ತಾರೆ? ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿದ್ದವರು ಈ ತರವಾದ ವಿಕೃತ ಕಾಮಿಗಳು ಈ ಪ್ರಪಂಚದಲ್ಲಿ, ಈ ದೇಶದಲ್ಲಿ, ಅದರಲ್ಲೂ ವಿಶೇಷವಾಗಿ ನಮ್ಮ ನಾಡಿನಲ್ಲಿ, ಅದು ನಮ್ಮ ಪಕ್ಕದ ಜಿಲ್ಲೆಯಲ್ಲಿದೆ. ಇಂಥವ್ರನ್ನ ನಮ್ಮ ಜನ ಬಂದು ನಮ್ಗೆ ಮತ್ತೆ ಮತ ಕೊಡಿ ಅಂತ ಕೇಳ್ತಾರೆ. ಅಮಾಯಕ ಜನರು ಮತ್ತೆ ಅವ್ರಿಗೆ ಯಾವುದೋ ಒಂದು ಆಮಿಷಕ್ಕೋ ಅಥವಾ ಮತ್ತೊಂದು ಕಾರಣಕ್ಕೆ ಓಟ್ ಹಾಕಿ ಗೆಲ್ಲಿಸಿ ತಿರುಗಿ ಅದೇ ಪ್ರವೃತ್ತಿಯವರ ತಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು, ರಾಜಕೀಯ ಎಲ್ಲ ಪ್ರಭಾವವನ್ನು ದುರುಪಯೋಗ ಪಡಿಸ್ಕೊಂಡು ಮಹಿಳೆಯರ ಮೇಲೆ ದೌರ್ಜನ್ಯಗಳನ್ನ ನಡೆಸ್ತಾರೆ. ಇದು ಹಲವಾರು ಪ್ರಕರಣದಿಂದ ಯಾವನಪ್ಪವ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ ಅಂತ ಬಿಜೆಪಿ ಇದ್ದಾಗ ಏನ್ ಮಾಡಿದ್ರು? ಆ ಪ್ರಕರಣ ಮುಚ್ಚಾಕಿದ್ರು. ಇದು ಹಾಗೆ ಆಗ ಹಾಗೆ ಆಗ್ಬಾರ್ದು. ಆ ಪ್ರಕರಣ ರೀತಿ ಆಗ್ಬೋದು. ಸಾಕಷ್ಟು ಜನಕ್ಕೆ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ. ಇವತ್ತು ತಮ್ಮ ಮಾನ ಮರ್ಯಾದೆಗಳನ್ನ ಬಿಟ್ಟು ಮನೆಯಲ್ಲಿ ತಮ್ಮ ಬದುಕನ್ನ ಕಷ್ಟ ಕಾಲದಲ್ಲಿ ಅನುಭವಿಸ್ತಾ ಇದ್ದಾರೆ. ಪ್ರಪಂಚಕ್ಕೆ ಅವ್ರ ಮುಖ ತೋರ್ಸಕ್ಕಾಯ್ತಿಲ್ಲ, ಮಕ್ಕಳಿಗೆ ತೋರ್ಸಕ್ಕಾಯ್ತಿಲ್ಲ, ಗಂಡರಿಗೆ ತೋರ್ಸಕ್ಕಾಯ್ತಿಲ್ಲ. ನನಗನ್ನಿಸ್ತಾರೆ ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಂಡಿರ್ಬೋದು ಒಳಗೆ, ಅದು ಇನ್ನೂ ಬೆಳಕೆ ಬಂದಿಲ್ಲ. ಆಗ ಇದಕ್ಕೆ ಸಮಗ್ರವಾದಂತ ತನಿಖೆ ಆದ್ರೆ ಖಂಡಿತವಾಗ್ಲೂ ನೊಂದ ಏನು ಸಂತ್ರಸ್ತರು, ನೊಂದ ಕುಟುಂಬಕ್ಕೆ ಅವ್ರಿಗೆ.
ಹೌದು ನಿಜ.
ಈಗ ಪುಟ್ಟದೊಂದು ಬ್ರೇಕ್ ಬ್ರೇಕ್ ನಂತರ ಸುದ್ದಿ ಮತ್ತೆ ಮುಂದುವರಿಯುತ್ತೆ.
ಪರ್ಲ್ ದೂರ ಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು ಹತ್ತನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. ಹತ್ತನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, B A, B B A, B S C, B C A, M Com, M B A, M A, M S C ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂದು ಆರು ನಾಲ್ಕು ಒಂದು ಐದು ಒಂಬತ್ತು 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 ಒಂದು. ಪರ್ಲ್ ದೂರ ಶಿಕ್ಷಣ ಕೇಂದ್ರ.
ಬ್ರೇಕ್ ನಂತರ ಮತ್ತೆ ಸ್ವಾಗತ. ಮಹಿಳೆಯನ್ನ ಕಾಮದೃಷ್ಟಿಯಿಂದ ನೋಡುತ್ತಿದ್ದ ಕಿರಾತಕನೊಬ್ಬ ಆಕೆಯ ಶೀಲದ ಬಗ್ಗೆ ಅಪಪ್ರಚಾರ ಮಾಡಿದ ಪರಿಣಾಮ ಮನನೊಂದ ಗೃಹಿಣಿ ಗಾಂಧಿನಗರದ ಬಳಿ ಇರುವ ಸಿದ್ಧಾರ್ಥ ಪಾರ್ಕ್ನಲ್ಲಿ ನೇಣು ಬಿಗಿದು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ನಲವತ್ತು ವರ್ಷದ ವಿಜಯಲಕ್ಷ್ಮಿ ಮೃತ ಗೃಹಿಣಿಯಾಗಿದ್ದಾರೆ. ಪಾನಮತ್ತನಾಗಿ ವಿಜಯಲಕ್ಷ್ಮಿ ವಿರುದ್ಧ ಅಪಪ್ರಚಾರ ಮಾಡಿ ಬಹಿರಂಗವಾಗಿ ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಿದ್ದನು. ವಿಚಾರದಲ್ಲಿ ವಿಜಯಲಕ್ಷ್ಮಿ ಮಗ ಅಭಿ ಗಲಾಟೆ ಮಾಡಿದಾಗ ನಾಗರಾಜ್ ಸೇರಿದಂತೆ ಹಲವರು ಮನೆಗೆ ನುಗ್ಗಿ ಧ್ವಂಸ ಕೂಡ ಮಾಡಿದ್ದರು. ಈ ಗಲಾಟೆ ಪ್ರಕರಣ ನ್ಯಾಯಾಲಯದ ಮೆಟ್ಟಿಲೇರಿದ್ದು, ಘಟನೆಗೆ ಸಂಬಂಧಿಸಿದಂತೆ ಕಾಮದೃಷ್ಟಿ ಮೀರಿ ಅಪಪ್ರಚಾರ ಮಾಡಿದ ದಾಡದಹಳ್ಳಿ ನಿವಾಸಿ ನಾಗರಾಜು ಸೇರಿದಂತೆ ರಾಜಮ್ಮ, ಗೋವಿಂದರಾಜು, ನಂಜುಂಡ, ನಾರಾಯಣಪ್ಪ ಹಾಗೂ ಸ್ವಾಮಿ ಎಂಬುವವರ ವಿರುದ್ಧ ಮೈಸೂರಿನ ನರಸಿಂಹರಾಜು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ.
ವಾಲ್ಮೀಕಿ ನಿಗಮದ ಮಾಜಿ ಅಧ್ಯಕ್ಷ ಹಾಗೂ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಸ್ ಸಿ ಬಸವರಾಜು ಅವರಿಗೆ ವಿಧಾನ ಪರಿಷತ್ ಸ್ಥಾನಮಾನ ನೀಡಬೇಕು ಎಂದು ನಂಜನಗೂಡಿನಲ್ಲಿ ದಲಿತ ಸಂಘರ್ಷ ಸಮಿತಿ ಆಗ್ರಹಿಸಿದೆ. ನಗರದ ಖಾಸಗಿ ಹೋಟೆಲ್ನಲ್ಲಿ ಸುದ್ದಿಗೋಷ್ಠಿಯಲ್ಲಿ ದಲಿತ ಸಂಘರ್ಷ ಸಮಿತಿಯ ಉಪವಿಭಾಗೀಯ ಸಂಚಾಲಕ ಮಂಜು ಶಂಕರಪುರ ಮಾತನಾಡಿ, ಜೂನ್ ತಿಂಗಳಲ್ಲಿ ನಡೆಯುವ ವಿಧಾನ ಪರಿಷತ್ ಸದಸ್ಯ ಸ್ಥಾನದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಹಿರಿಯ ಮುಖಂಡ ಹಾಗೂ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಸ್ ಸಿ ಬಸವರಾಜು ಅವರಿಗೆ ಸೂಕ್ತ ಸ್ಥಾನವನ್ನ ನೀಡಬೇಕು ಎಂದು ಒತ್ತಾಯವನ್ನ ಕೂಡ ಮಾಡಿದ್ದಾರೆ. ಎಸ್ ಈ ಬಗ್ಗೆ ದಲಿತ ಸಂಘರ್ಷ ಸಮಿತಿ ಉಪವಿಭಾಗೀಯ ಸಂಚಾಲಕ ಮಂಜು ಶಂಕರಪುರ ಏನ್ ಮಾತನಾಡಿದರೆ ನೋಡ್ಕೊಂಬರೋಣ ಬನ್ನಿ.
ಕೋರ್ತಾ ಏನು ಎಸ್ ಸಿ ಬಸವರಾಜ್ ಅಣ್ಣನವರಿಗೆ ನಮ್ಮ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಇದೇ ತಿಂಗಳು ನಡೆಯುವ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಒಂದು ಕಾಂಗ್ರೆಸ್ ಸರ್ಕಾರ ಮತ್ತು ಸಿದ್ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಹಾಗೂ ಎ I C ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಎಚ್ ಸಿ ಮಹದೇವಪ್ಪನವರು ಈ ಬಾರಿ ಎಸ್ ಟಿ ಕೋಟಾದಡಿಯಲ್ಲಿ ಎಸ್ ಸಿ ಬಸವರಾಜರವರಿಗೆ ಒಂದು ವಿಧಾನ ಪರಿಷತ್ನಲ್ಲಿ ಚುನಾವಣೆಯಲ್ಲಿ ಅವಕಾಶ ಮಾಡಿಕೊಡ್ಬೇಕು. ಈ ಹಿಂದೆ ಎಸ್ ಟಿ ಸಮುದಾಯದ ಜೆ ಡಿ ಎಸ್ ಪಕ್ಷದವರು ಎಸ್ ಟಿ ಸಮುದಾಯದವರಿಗೆ ಒಂದು ವಿಧಾನ ಪರಿಷತ್ನಲ್ಲಿ ಅವಕಾಶ ಮಾಡಿಕೊಟ್ಟಿರ್ತಾರೆ. ನಂತರ ಬಿ ಜೆ ಪಿ ಸರ್ಕಾರ ಇದ್ದಾಗಲೂ ಕೂಡ ಎಸ್ ಟಿ ಸಮುದಾಯದವರಿಗೆ ಅವಕಾಶ ಮಾಡಿಕೊಡ್ತಾರೆ ವಿಧಾನ ಪರಿಷತ್ನಲ್ಲಿ. ಅದೇ ರೀತಿ ಈಗ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಮತ್ತು ಎಸ್ ಸಿ ಬಸವರಾಜರವರು ಏನು ಕಾಂಗ್ರೆಸ್ ಪಕ್ಷ ಏನು ಕೆಲಸ ಕಾರ್ಯಗಳನ್ನ ಪಕ್ಷದ ಸಿದ್ಧಾಂತದ ಪ್ರಕಾರ ಅವರು ಕೆಲಸ ಮಾಡೋಕ್ಕೆ ಅನುಕೂಲ ಮಾಡಿಕೊಟ್ಟಿತ್ತು ಈ ಮೈಸೂರು ಭಾಗದಲ್ಲಿ. ಅದೇ ಥರ ಸ ಏನು ಕಾಂಗ್ರೆಸ್ ಸರ್ಕಾರ ಏನು ಅವ್ರು ಕೆಲಸ ಕೊಟ್ಟಿತ್ತು ಅದೇ ಥರ ನಿಭಾಯಿಸಿ ಈ ಭಾಗದಲ್ಲಿ ಹೆಚ್ಚಿನ ರೀತಿಯಲ್ಲಿ ಒಂದು ಕಾಂಗ್ರೆಸ್ ಪಕ್ಷ ಬರೋದಕ್ಕೆ ಅವ್ರದ್ದು ಕೆಲಸ ಮಾಡಿದಂಥ ಒಂದು ಅನುಭವ ಇರೋದ್ರಿಂದ ಮತ್ತು ಈ ಭಾಗದ ಮೈಸೂರು ವಿಭಾಗ ಮಟ್ಟದ ಮತ್ತು ಎಲ್ಲ ಒಂದು ನಾಯಕ ಸಮಾಜದ ಒಂದು ಒಗ್ಗಟ್ಟಿನಿಂದ ಇವತ್ತು ರಾಜ್ಯ ಸರ್ಕಾರ ಬರಬೇಕಾದ್ರೆ ಎಸ್ ಟಿ ಸಮುದಾಯದವರು ಮತ್ತು ಬಸವರಾಜಣ್ಣವರ ಒಂದು ಮಾತಿನಿಂದ ಈ ಸರ್ಕಾರ ಬಂದಿದೆ ಅಂತಂದರೆ ನಾವು ಅದನ್ನು ತಪ್ಪು ಅಂತ ತಿಳ್ಕೋಬಾರ್ದು. ಹಾಗಾಗಿ ನಮ್ಮ ಈ ಏನು ಈಗ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ, ನಂತರ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿ, ಮತ್ತು ಎರಡು ಸಾವಿರದ ಇದೇ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಮತ್ತು ವಾಲ್ಮೀಕಿ ನಿಗಮದ ಅಧ್ಯಕ್ಷರಾಗಿ, ಅಧ್ಯಕ್ಷರಾದ ನಂತರ ಏನು ಸಾವಿರಾರು ಕೋ ಸಾವಿರಾರು ಕೋಟಿ ಹಣವನ್ನು ತಗೊಬಂದು ಏನು ನಿಗಮದ ಏನು ಸಾರ್ವಜನಿಕರಿಗೆ ತಲುಪಬೇಕು ಅಂತ ಕೆಲಸ ಕಾರ್ಯಗಳನ್ನ ಮತ್ತು ಅವ್ರಿಗೆ ತಲುಪುವಂಥ ಕೆಲಸಗಳನ್ನ ಮಾಡಿದ್ದಾರೆ. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಏನು ಈಗ ಇದೇ ತಿಂಗಳು ವಿಧಾನ ಪರಿಷತ್ ಚುನಾವಣೆ ನಡೆಯುತ್ತಿರೋದ್ರಿಂದ ಅವ್ರಿಗೆ ಒಂದು ಇದರಲ್ಲಿ ಎಮ್ ಎಲ್ ಸಿ ಸ್ಥಾನವನ್ನು ನೀಡಿದರೆ ಈ ಮೈಸೂರು.
ಕರ್ನಾಟಕದ ಮಹರ್ಷಿ ವಾಲ್ಮೀಕಿ ನಿಗಮದ ಮಾಜಿ ಅಧ್ಯಕ್ಷರು ಹಾಗೂ ಕೆ ಪಿ ಸಿ ಸಿ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂತಹ ಎಚ್ ಸಿ ಬಸವರಾಜರವರಿಗೆ ಎಸ್ ಟಿ ಕೋಟದ ಅಡಿಯಲ್ಲಿ ವಿಧಾನ ಪರಿಷತ್ ಸ್ಥಾನವನ್ನು ನೀಡಬೇಕು ಅಂತೇಳಿ ನಂಜನಗೂಡು ದಲಿತ ಸಂಘರ್ಷ ಸಮಿತಿಯಿಂದ ನಾವು ಮಾನ್ಯ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಸಿದ್ದರಾಮಯ್ಯನವರಲ್ಲಿ ಹಾಗೂ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಡಿ ಕೆ ಶಿವಕುಮಾರ್ ಅವರಲ್ಲಿ ಹಾಗೂ ನಮ್ಮ ಈ ಮೈಸೂರು ಭಾಗದ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂತಹ ಮಹದೇವಪ್ಪರವರಲ್ಲಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಯಾಕೆಂದರೆ ಇದೇ ಜೂನ್ ತಿಂಗಳಲ್ಲಿ ವಿಧಾನ ಪರಿಷತ್ ಚುನಾವಣೆ ಕರ್ನಾಟಕದಲ್ಲಿ ನಡೀತಾ ಇದೆ. ನಮ್ಮ ಹಳೆ ಮೈಸೂರು ಭಾಗಕ್ಕೆ ಭಾಗದಲ್ಲಿ ಹೆಚ್ಚಿನ ರೀತಿ ಜನಸಂಪರ್ಕದಲ್ಲಿರ್ತಕ್ಕಂಥವರು, ದೀನ ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದವರ ಪರವಾಗಿ ಅನೇಕ ಹೋರಾಟಗಳಲ್ಲಿ ಒಡನಾಡಿಗೆಯಾಗಿ ಭಾಗಿಯಾಗಿರ್ತಕ್ಕಂಥವರು ನಮ್ಮ ಎಸ್ ಸಿ ಬಸವರಾಜರವರು. ಆದ್ದರಿಂದ ಈ ಒಂದು ಹಳೆ ಮೈಸೂರು ಭಾಗಕ್ಕೆ ನಾಯಕ ಸಮಾಜಕ್ಕೆ ಹೆಚ್ಚು ನ್ಯಾಯ ಸಿಗಬೇಕಾದ್ರೆ ಹಾಗೂ ಈ ಹಳೆ ಕಾಲದಿಂದಲೂ ಕೂಡ ಕಾಂಗ್ರೆಸ್ ಪಕ್ಷದ ವತಿಯಿಂದ ಹಳೆ ಮೈಸೂರು ಭಾಗದಲ್ಲಿ ನಾಯಕ ಸಮುದಾಯಕ್ಕೆ ಹೆಚ್ಚಿನ ಸ್ಥಾನವನ್ನು ನೀಡಿಲ್ಲ ಅಂತಕ್ಕಂಥ ಕೂಗು ಹಿಂದಿನಿಂದಲೂ ಕೂಡ ಕೇಳಿ ಬರ್ತಾ ಇದೆ. ಆ ಒಂದು ಕೂಗನ್ನು ಸ ಸತ್ಯ ಮಾಡ ಆ ಕೂಗನ್ನು ಹೊರಸಾಕಬೇಕು ಅಂತಂದರೆ ಈ ಒಂದು ಹಳೆ ಮೈಸೂರು ಭಾಗದಲ್ಲಿ ಸರಳ ಸಜ್ಜನಿಕೆಯ ರಾಜಕಾರಣಿಯಾಗಿರ್ತಕ್ಕಂಥ, ಎಲ್ಲರ ವಿಶ್ವಾಸವನ್ನು ಗಳಿಸಿರ್ತಕ್ಕಂಥ, ಪಕ್ಷ ಸಂಘಟನೆಯಲ್ಲಿ ತನ್ನ ಪ್ರಾಮಾಣಿಕತೆ ಮತ್ತು ನಿಷ್ಪಕ್ಷಪಾತ ಕೆಲಸವನ್ನು ಮಾಡಿರ್ತಕ್ಕಂಥ ಹಾಗೂ ಈ ಭಾಗದಲ್ಲಿ ಜನಾನುರಾಗಿ ಎಲ್ಲರಿಗೂ ಪರಿಚಯ ಇರತಕ್ಕಂಥ ಎಚ್ ಸಿ ಬಸವರಾಜರವರಿಗೆ ಈ ಈ ಒಂದು ಬಾರಿ ವಿಧಾನ ಪರಿಷತ್ ಸ್ಥಾನವನ್ನು ನೀಡಿ ಈ ಭಾಗದಲ್ಲಿ ಹೆಚ್ಚಿನ ಪಕ್ಷ ಸಂಘಟನೆ ಹಾಗೂ ನಾಯಕ ಸಮುದಾಯ ಕಾಂಗ್ರೆಸ್ ಪಕ್ಷದ ಒಂದು ಅತಿ ಹೆಚ್ಚು ಸಪೋರ್ಟನ್ನು ಮಾಡಲಿಕ್ಕೆ, ಗಟ್ಟಿಯನ್ನು ಆಗಲಿಕ್ಕೆ ಈ ಭಾಗದಲ್ಲಿ ಎಚ್ ಸಿ ಬಸವರಾಜ ಅವರನ್ನು ವಿಧಾನ ಪರಿಷತ್ ಸ್ಥಾನಕ್ಕೆ ಆಯ್ಕೆ ಮಾಡಬೇಕು ಅಂತೇಳಿ ನಾವು ಈ ಭಾಗದಲ್ಲಿ ದಲಿತ ಸಂಘರ್ಷ ಸಮಿತಿ ವತಿಯಿಂದ ನಾವು ಈ.
ಇಂಡೋನೇಷ್ಯಾದ ಬಾಲಿಯಲ್ಲಿ ನಡೆದ ಅಂತಾರಾಷ್ಟ್ರೀಯ ಕ್ಲಾಸಿ ಮಾಡೆಲ್ ಸ್ಪರ್ಧೆಯಲ್ಲಿ ಮೈಸೂರಿನ ಯುವಕ ಎನ್ ಎಸ್ ಯೋಗಗೌಡ ರನ್ನರ್ ಅಪ್ ಸ್ಥಾನವನ್ನ ಕೂಡ ಪಡೆದಿದ್ದಾರೆ. ಇನ್ನು ಮೈಸೂರಿನ ವಕೀಲ ಎಸ್ ಶಿವಪ್ರಕಾಶ್ ಮತ್ತು ಎಚ್ ಕೆ ಲತಾ ದಂಪತಿಯ ಪುತ್ರರಾಗಿದ್ದಾರೆ. ನೋಡಿದ್ರಲ್ಲ, ಇದಿಷ್ಟು ಇವರೆಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.